ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ನೇವಿಯಲ್ಲಿ ಅಗ್ನಿವೀರ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ 10ನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಪುರುಷ ಮತ್ತು ಮಹಿಳೆಯರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಷನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿ ಕೂಡ ದೊರೆಯುತ್ತದೆ. ಇವಾಗ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಅದು ಇಂಡಿಯನ್ ನೇವಿದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಂಡಿಯನ್ ನೇವಿ ಇಲ್ಲಿ MR ಮತ್ತು SR ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ SSLC ಪಾಸಾದ ಪುರುಷ ಮತ್ತು ಮಹಿಳೆಯರು ಕೂಡ ಇದಕ್ಕೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದು ಆಫೀಷಿಯಲ್ ಕಡೆ ಬಂದಂಥ ಹೊಸ ನೋಟಿಫಿಕೇಶನ್ ಔಟ್ ಮಾಡಿದ್ದಾರೆ. ಇದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಇದು ಇಂಡಿಯನ್ ನೇವಿ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಇನ್ನು ಕೊಟ್ಟಿದ್ದಾರೆ, ಇದು ನೋಟಿಫಿಕೇಶನ್ ಔಟ್ ಆಗಿದೆ ಇಂಡಿಯನ್ ನೇವಿ ಅಂತ. ಇಲ್ಲಿ Indian Navy invite online application form unmarried male and female candidate ಅಂತ ಕೊಟ್ಟಿದ್ದಾರೆ. ಇದು candidate for Agniveer MR batch 2024-2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಸೈಡ್ ತಗೋತೀನಿ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ ಏನಿದೆ ಅಂತ. ಆಮೇಲೆ ಈ ಹುದ್ದೆಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು must have passed matriculation, SLC pass ಆದಕ್ಕೆ apply ಮಾಡಬೇಕಂತ ಕೊಟ್ಟಿದ್ದಾರೆ. ವಿತ್ 50% ಗ್ರೇಡ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಏಜ್ ಬಂದ್ಬಿಟ್ಟು ಈ ಹುದ್ದೆಗೆ ಅಪ್ಲೈ ಮಾಡುವ ಅಭ್ಯರ್ಥಿಗಳಿಗೆ 1 ನವೆಂಬರ್ 2023ರಂತೆ 30 ಏಪ್ರಿಲ್ 2027ರ ಬೋತ್ ಅಂದರೆ ಒಳಗಡೆ ಜನಿಸಿದ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. 1 ನವೆಂಬರ್ 2023ರಿಂದ 30 ಏಪ್ರಿಲ್ 2027ರ ಒಳಗಡೆ ಜನಿಸ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಮೊದಲನೇ ಅನ್ಮ್ಯಾರಿಡ್ ಕ್ಯಾಂಡಿಡೇಟ್ ಅಂತ ಕೊಟ್ಟಿದ್ದಾರೆ. ಪುರುಷ ಮತ್ತು ಮಹಿಳೆಯರು ಅವರು ಅಪ್ಲೈ ಮಾಡಬೇಕು. ಇಲ್ಲಿ ಕೆಲವೊಂದು ಟರ್ಮ್ಸ್ ಅಂತ ಕಂಡೀಷನ್ ಕೊಟ್ಟಿದ್ದಾರೆ. ಲೀವ್ ಬಗ್ಗೆ ಕೊಟ್ಟಿದ್ದಾರೆ, ಪೇ ಬಗ್ಗೆ ಕೊಟ್ಟಿದ್ದಾರೆ, ಇಲ್ಲಿ ಸೇವಾನಿಧಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಸ್ಯಾಲರಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದು ಅಗ್ನಿವೀರ ಹುದ್ದೆ ಆಗಿರೋದ್ರಿಂದ ಮೊದಲನೇ ವರ್ಷ 30,000 ರೂಪಾಯಿ ಇರುತ್ತೆ. ಆಮೇಲೆ ಸೆಕೆಂಡ್ ಮಂತು 21,000 ಇದು ಬೈ ಹ್ಯಾಂಡ್ ಇರುತ್ತೆ. ಆಮೇಲೆ ಕಾಂಟ್ರಿಬ್ಯೂಷನ್ ಮತ್ತು 9,000 ಅಂತ ಕೊಟ್ಟಿದ್ದಾರೆ. ಈ ರೀತಿ 9,000 ರೂಪಾಯಿ ಇರುತ್ತೆ. ಮೊದಲನೇ ವರ್ಷ 30,000 ಇರುತ್ತೆ, ಎರಡನೇ ವರ್ಷಕ್ಕೆ 33,000 ಇರುತ್ತೆ, ಮೂರನೇ ವರ್ಷಕ್ಕೆ 36,500 ಸ್ಯಾಲರಿ ಇರುತ್ತೆ, ನಾಲ್ಕನೇ ವರ್ಷಕ್ಕೆ 40,000 ರೂಪಾಯಿ ಇರುತ್ತೆ. ಇದೆಲ್ಲ ಆ್ಯಡ್ ಆಗುತ್ತೆ. ಅದಕ್ಕೆ ಟೋಟಲಾಗಿ ಇಲ್ಲಿ 5.2 ಲ್ಯಾಕ್ ಕೊಟ್ಟಿದ್ದಾರೆ. 5.2 ಲ್ಯಾಕ್ ಎಲ್ಲ ಆ್ಯಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಲೈಫ್ ಇನ್ಶೂರೆನ್ಸ್ ಕವರೇಜ್ ಕೊಟ್ಟಿರುತ್ತೆ, ಡೆತ್ಸ್ ಇದು ಕೊಡುತ್ತೆ, ಡಿಸೇಬಲ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಎನ್ರಲ್ಮೆಂಟ್ ಸೇಲರ್ ರೆಗ್ಯುಲರ್ ಅಕ್ರೆಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇವಲ್ ಪೆನ್ಷನ್ ಅಂತ ಕೊಟ್ಟಿದ್ದಾರೆ. Please release out of request ಕೊಟ್ಟಿದ್ದಾರೆ. ಎಕ್ಸ್ ಬಗ್ಗೆ ಇಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ, selection procedure Agniveer MR 2024 batch will be including the 2 stage ಇರುತ್ತೆ. ಶಾರ್ಟ್ ಲಿಸ್ಟು ಮತ್ತು ಇಂಡಿಯನ್ ನೇವಿ ಟೆಸ್ಟ್ ಇರುತ್ತೆ. ಸೆಕೆಂಡ್ ಟೆಸ್ಟ್ ಮತ್ತು PET ಇರುತ್ತೆ. ಮೊದಲನೇದಾಗಿ ಇಂಡಿಯನ್ ನೇವಿದು ಟೆಸ್ಟ್ ಇರುತ್ತೆ INET ಅಂತ. ಸೆಕೆಂಡ್ ಮತ್ತು PET written exam ಇರುತ್ತೆ. ಎರಡು ರೀತಿ ಮೂಲಕ ಆಯ್ಕೆ ಮಾಡ್ತಾ ಕೊಟ್ಟಿದ್ದಾರೆ. ಇನ್ನು ಸ್ಟೇಜ್ ಆಫ್ ಆನ್ಲೈನ್ ಕಂಪ್ಯೂಟರ್ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. CBT ಮೂಲಕ ಎಕ್ಸಾಮ್ ಇರ್ತದೆ. ಇಲ್ಲಿ ಶಾರ್ಟೆಸ್ಟ್ ಕೊಟ್ಟಿದ್ದಾರೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇನ್ನು ಇಲ್ಲಿ ಈ ಕಡೆ ಸೈಡಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂದರೆ ಇಲ್ಲಿ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಆಗಲೇ ಇರುತ್ತೆ ಇಂಗ್ಲೀಷ್ ಹಿಂದಿ ಲ್ಯಾಂಗ್ವೇಜ್ ಇರುತ್ತೆ. Multi type of multiple choice ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ stage PET written test examination and B recruitment medical ಅಂತ ಕೊಟ್ಟಿದ್ದಾರೆ. ಅದು PET ಮತ್ತು ಪಾಸ್ ಆದವರು ಮೆಡಿಕಲ್ಗೆ ಹೋಗಬೇಕಾಗುತ್ತೆ. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ ಮಾಹಿತಿ. ಪುರುಷರು 1.6 ಕಿಲೋಮೀಟರ್ ಕೊಟ್ಟಿದ್ದಾರೆ ರನ್ನಿಂಗ್ ಅವರಿಗೆ. 6 ನಿಮಿಷ 30 ಸೆಕೆಂಡ್ ರನ್ನಿಂಗ್ ಮಾಡಬೇಕು. ಆಮೇಲೆ ಸ್ಕ್ವಾಟ್ಸ್ ಪಾಯಿಂಟು 20 ಕೊಟ್ಟಿದ್ದಾರೆ. ಪುಷಪ್ಪು 15, ಇವು ಬೆಂಟ್ ಕಿನ್ ಸೆಟಪ್ಸು ಇವು 15. ಇನ್ನು ಮಹಿಳೆಯರಿಗೆ 8 ನಿಮಿಷದಲ್ಲಿ 1.6 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಇವು 15, ಇವು 10 10 ಇರ್ತವೆ. ಇನ್ನು ಮೆರಿಟ್ ಲಿಸ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಮೆಡಿಕಲ್ ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮ್ಯಾಕ್ಸಿಮಮ್ ಹೈಟ್ ಕೊಟ್ಟಿದ್ದಾರೆ. ಎಷ್ಟು ಇರಬೇಕಂದ್ರೆ ಫೀಮೇಲು 150 ಸೆಂಟ್ ಇರಬೇಕು. ಟ್ಯಾಟೂ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಲವಾರು ನೇವಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಲ್ಲ ನೋಡ್ಕೋಬೋದು. ಇಲ್ಲಿ ಒರಿಜಿನ್ ಬಗ್ಗೆ ಕೊಟ್ಟಿದ್ದಾರೆ, ಕಣ್ಣಿನ ಬಗ್ಗೆ, ಟ್ರೈನಿಂಗ್ ಯಾವ ರೀತಿ ಇರುತ್ತೆ ಅದನ್ನು ಕೊಟ್ಟಿದ್ದಾರೆ. ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇನ್ನು ಅಪ್ಲೈ ಮಾಡಿ ಹೇಗೆ ಮಾಡಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟ್ ಅಪ್ಲಿಕೇಶನ್ ಡೇಟು ಮತ್ತು ಇದನ್ನು ಕೊಟ್ಟಿದ್ದಾರೆ, ಯಾವಾಗ ಓಪನ್ ಆಗುತ್ತೆ ಅಂತ. ಇಲ್ಲಿ ಲಾಸ್ಟ್ ಡೇಟ್ ನೋಡ್ಬೋದು ನೀವು, 27 ಮೇ 2024 ಲಾಸ್ಟ್ ಡೇಟ್ ಆಗಿದೆ. ಯಾವಾಗಿನಿಂದ ಅರ್ಜಿ ಓಪನ್ ಆಗ್ತಿದೆ ಅಂದರೆ ಇಲ್ಲಿ ನಾಳೆ 13 ತಾರೀಕಿಂದ ಇದು ಅರ್ಜಿ ಓಪನ್ ಆಗ್ತಿದೆ ಅಂತ ಕೊಟ್ಟಿದ್ದಾರೆ. ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ. ಲಾಸ್ಟ್ ಡೇಟು 27 ಮೇ ಆಗಿದೆ. 13ನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತೀವಿ. ಮೇ 13ರಿಂದ 13 20 ವರ್ಷಗಳ ಅವಕಾಶ ಕೊಟ್ಟಿದ್ದಾರೆ ನಿಮಗೆ, ತಾವು ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಫೋಟೋಗ್ರಫಿ ಕೊಟ್ಟಿದ್ದಾರೆ. ಇಲ್ಲಿ how to apply ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಡೇಟು how to apply ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ 13 ಮೇ 2024ರಿಂದ 27 ಮೇ 2024ರೊಳಗೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇಲ್ಲಿ GST payment ಇರುತ್ತೆ. ಪೇಮೆಂಟ್ ಮೂಲಕ ನೀವು CSC through payment ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅಥವಾ ನೀವು ಬೇರೆ ಆನ್ಲೈನ್ ಸೆಂಟರ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಅಗ್ನಿವೀರ ವೆಬ್ಸೈಟ್ ಆಗಿದೆ, ಇಲ್ಲಿಂದ ಅಪ್ಲೈ ಮಾಡಬೇಕಾಗುತ್ತೆ. SLC pass ಆಗೋದಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇಲ್ಲಿ ಲಿಂಕ್ ಇದೆ ನೋಡಿ. ಇಲ್ಲಿ ನೋಡಿ, Indian Navy recruitment help desk number ಅಂತ ಕೊಟ್ಟಿದ್ದಾರೆ. ಇಲ್ಲಿ Agniveer navy 1 2023 SSR MR ಕೊಟ್ಟಿದ್ದಾರೆ. ಇಲ್ಲಿ Agniveer navy 101 2024 new ಅಂತ ಕೊಟ್ಟಿದ್ದಾರೆ, SSR MR ಅಂತ. ಇದು 13ನೇ ತಾರೀಕಿಂದ ಲಿಂಕ್ ಓಪನ್ ಆಗುತ್ತೆ. ಅವಾಗ ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಆಫೀಸಲ್ಲಿ ಮೇನ್ ವೆಬ್ಸೈಟ್ ಆಗಿದೆ. ಅದು ನೋಡ್ತಾ, ಇದು ಆಫೀಸಲ್ಲಿ ಮೇನ್ ವೆಬ್ಸೈಟ್ ಆಗಿದೆ. ಅದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಅಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಓಪನ್ ಮಾಡಿ ನೋಡೋಣ. ಇಲ್ಲಿ ಅಗ್ನಿವೀರ ಅಂತ ಕೊಟ್ಟಿದ್ದಾರಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಪೇಜ್ ಯಾವ ರೀತಿ ಬರುತ್ತೆ ನೋಡೋಣ.
ಹೊಸದಾಗಿ ಓಪನ್ ಆಗ್ತಾಯಿದೆ. ನೆಟ್ವರ್ಕ್ ಇಶ್ಯೂರಿಂದ ಸರಿಯಾಗಿ ಓಪನ್ ಆಗ್ತಾಯಿಲ್ಲ, ಅದು ಸ್ಲೋ ತುಂಬ ಇದೆ. ನೋಡಿ, ಈ ರೀತಿ ಬರ್ತಾಯಿದೆ. Agniveer navy sailor application 2023 ಅಂತ ಕೊಟ್ಟಿದ್ದಾರೆ. ಇದು 23 ಇದೆ. ಇವಾಗ 24 ಓಪನ್ ಆಗುತ್ತೆ. ಅದು 13ನೇ ತಾರೀಕಿನಿಂದ ಈ ರೀತಿ ಹೊಸ ಲಿಂಕ್ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಅದನ್ನು ಸಲ್ಲಿಸ್ಬೋದು. ಅಪ್ಲೈ ಮಾಡಿ ನೀವು ಆಲ್ರೆಡಿ ಇವಾಗ ನೇವಿಗೆ ಯಾವ್ದಾದ್ರು ಅರ್ಜಿ ಹಾಕಿದರೆ ನೇರವಾಗಿ ನಿಮ್ಮ ಯೂಸರ್ ID password ಹಾಕೊಂಡು ಲಾಗಿನ್ ಆಗ್ಬೋದು. ಅಥವಾ ಇದೇ ಫಸ್ಟ್ ಟೈಮ್ ಹಾಕಿದ್ರೆ ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನಿಮ್ಮ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದನ್ನು ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿ ನೋಡಿ ಇವಾಗ ತೋರಿಸ್ತಾ ಇದೆ ಕ್ಲೋಸ್ ಇದೆ ಅಂತ. ಅಂದರೆ 13ನೇ ತಾರೀಕಿಂದ ಓಪನ್ ಆಗುತ್ತೆ ರಿಜಿಸ್ಟರ್ ಫಾರ್ಮು. ಅಲ್ಲಿಂದ ಓಪನ್ ಆತಂದ್ರೆ ರಿಜಿಸ್ಟರ್ ಮಾಡ್ಕೊಂಡು ತಾವಿಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ. 13ನೇ ತಾರೀಕು ನಂತರ ಓಪನ್ ಆದ ನಂತರ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನಾನು ಮೊಬೈಲ್ನಲ್ಲಿ ಅಥವಾ ಸಿಸ್ಟಮಲ್ಲಿ ಹೇಗೆ ಸಲ್ಲಿಸಬೇಕಂತ ಅರ್ಜಿ ವಿಡಿಯೋ ಮಾಡಿ ಹಾಕ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay friends, thanks for watching. Jai Hind, Jai Karnataka.